ನನ್ನೆಲ್ಲ ಪ್ರೀತಿಯ ಬಂಧುಗಳಿಗೆ ನಮಸ್ಕಾರ. Youth Motivations Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಜೀವನವೆಂಬುದು ನಾಟಕ ನಿಜ, ಆದರೆ ಜೀವನವೆಲ್ಲ ನಾಟಕವಲ್ಲ. ನಾಟಕದಲ್ಲಿ ಅಭಿನಯ ಮುಖ್ಯ, ಆದರೆ ಬದುಕಿನ ಜೀವನಕ್ಕೆ ಅನುಭವ ಮುಖ್ಯವಲ್ವ? ಅದೇ ರೀತಿ ನೀವು ಸುಂದರವಾಗಿರುವುದನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಜೀವನವನ್ನು ಸುಂದರವನ್ನಾಗಿ ಮಾಡುವವರನ್ನು ಆಯ್ಕೆ ಮಾಡಿಕೊಳ್ಳುವುದು ಸೂಕ್ತವಾಗುತ್ತದೆ. ಬದುಕಿನ ಕಷ್ಟ ಕೋಟಲೆಗಳನ್ನು ಪ್ರತಿಭಟಿಸುವುದಕ್ಕಿಂತ ಅವುಗಳ ವಿರುದ್ಧ ಹೋರಾಡಿದರೆ ನಿಮಗೆ ಗೆಲುವು ಖಂಡಿತವಾಗಲೂ ಸಿಗುತ್ತೆ. ಕನಸುಗಳು ಎಲ್ಲರಿಗೂ ಇರುತ್ತೆ. ಗೆಲ್ಲುವ ಛಲ ಇದ್ದವರು ಮಾತ್ರ ಅದನ್ನು ಈಡೇರಿಸಿಕೊಳ್ಳುತ್ತಾರೆ. ಕನಸುಗಳನ್ನು ಕಾಣುತ್ತಾ ನೀವು ಮಲಗೆ ಇದ್ದರೆ ಮಲಗೆ ಇರಬೇಕಾಗುತ್ತೆ. ಜೀವನದಲ್ಲಿ ನೀವು ಯಾರನ್ನು ಮೆಚ್ಚಿಸುವುದಕ್ಕೆ ಪ್ರಯತ್ನ ಪಡಬೇಡಿ. ಒಳ್ಳೆಯತನದಿಂದ ಬದುಕಲು ಪ್ರಯತ್ನ ಪಡಿ. ನಿಮ್ಮ ಒಳ್ಳೆಯತನ ಎಲ್ಲರಿಗೂ ಇಷ್ಟ ಆಗಿಯೇ ಆಗುತ್ತೆ. ನಿಂದನೆಗಳಿಗೆ ಕಿವಿ ಕೊಡಬೇಡಿ. ನಿಂದನೆಗಳಿಗೆ ಕಿವಿ ಕೊಟ್ಟರೆ ನೀವು ಗುರಿ ಮುಟ್ಟುವುದಕ್ಕೆ ಸಾಧ್ಯವೇ ಇಲ್ಲ. ಕಿವುಡರಾಗಿ ಇದ್ದು ಬಿಡಿ. ಪರಿಚಿಕೊಳ್ಳುವವರು ಪರಿಚಿಕೊಳ್ಳುತ್ತಲೇ ಇರುತ್ತಾರೆ. ಕಳೆದುಕೊಂಡ ಜಾಗದಲ್ಲೇ ಹುಡುಕಬೇಕು, ಸೋತ ಜಾಗದಲ್ಲೇ ಗೆಲ್ಲಬೇಕು, ಅವಮಾನಿಸಿದ ಜಾಗದಲ್ಲೇ ಬೆಳೆದು ನಿಲ್ಲಬೇಕು. ತಿರಸ್ಕಾರ ಮಾಡಿದವರಿಂದಲೇ ನಾಳೆ ಅವರಾಗಿ ಸನ್ಮಾನ ಮಾಡುವಂತಿರಬೇಕು. ನಾವು ಏನು ಯೋಚನೆ ಮಾಡ್ತೀವೋ ಅದೇ ಆಗ್ತೀವಿ. ನಾವು ಏನು ಯೋಚನೆ ಮಾಡ್ತೀವೋ ಅದು ನಮ್ಮ ಆಲೋಚನೆಯಿಂದಲೇ ಇದೆ. ನಮ್ಮ ಆಲೋಚನೆಗಳಿಂದ ನಾವು ಜಗತ್ತನ್ನೇ ರೂಪಿಸುತ್ತೇವೆ. ಭೂತಕಾಲದ ಬಗ್ಗೆ ಚಿಂತಿಸಬೇಡಿ, ಭವಿಷ್ಯದ ಕನಸು ಕಾಣಬೇಡಿ. ನಿಮ್ಮ ಮನಸ್ಸನ್ನು ಈ ಕ್ಷಣದ ಮೇಲೆ ಕೇಂದ್ರೀಕರಿಸುವುದನ್ನು ನೀವು ಕಲಿತುಕೊಳ್ಳಿ. ನಿಮ್ಮ ಮನಸ್ಸನ್ನು ಪದೇ ಪದೇ ನೋಯಿಸುವವರಿಗೆ ನಿಮ್ಮ ಬೆಲೆ ತಿಳಿಯಬೇಕು ಅಂದರೆ ಈ 3 ಕೆಲಸ ತಪ್ಪದೇ ಮಾಡಿ. ಮೊದಲನೆಯದು, ನಿಮಗೆ ನೋವು ಕೊಟ್ಟುವವರ ಬಗ್ಗೆ ಯಾವತ್ತಿಗೂ ಚಿಂತಿಸಬೇಡಿ. ಏಕೆಂದರೆ ಇನ್ನೊಬ್ಬರ ಬಗ್ಗೆ ಚಿಂತೆ ಮಾಡುವುದರಿಂದ ನಮ್ಮ ದುಃಖಗಳಿಗೆ ನಾವೇ ಕಾರಣರಾಗುತ್ತೇವೆ. ಎರಡನೆಯದು, ಅವಮಾನ ಮಾಡಿದವರ ಮುಂದೆಯೇ ಗೆದ್ದು ತೋರಿಸಬೇಕು. ನಿಮ್ಮ ಪ್ರಯತ್ನದಲ್ಲಿ ನೀವು ನಿರತರಾಗಿದ್ದರೆ ನಿಮ್ಮ ಪ್ರಯತ್ನವನ್ನು ಹಾಳು ಮಾಡುವುದಕ್ಕೆ ಅಂತಾನೆ ಕೆಲವರು ಕಾದು ಕುಳಿತಿರುತ್ತಾರೆ. ಅಂಥವರ ಮುಂದೆ ಬೆಳೆದು ನಿಲ್ಲಬೇಕು. ನಾವು ಏನು ಅನ್ನೋದನ್ನು ಅವರಿಗೆ ತೋರಿಸಿಕೊಡಬೇಕು. ಕೊನೆಯದಾಗಿ, ನಿಂದಿಸುವವರ ಜೊತೆ ಕಾಲ ಕಳೆಯಬೇಡಿ. ಯಾರಾದರೂ ನಿಮ್ಮ ಬಗ್ಗೆ ಬೇರೆಯವರ ಹತ್ತಿರ ನಿಂದಿಸುತ್ತಿದ್ದರೆ ಅಂಥವರ ಬಳಿ ಹೆಚ್ಚು ಸಮಯ ಕಳೆಯಬೇಡಿ. ಏಕೆಂದರೆ ಅವರು ನಾಟಕದ ಬದುಕಿನಲ್ಲಿ ನಟನೆ ಮಾಡುತ್ತಾರೆ. ಅಂಥವರು ಯಾವಾಗಲೂ ಅಪಾಯಕಾರಿ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ತಪ್ಪು ಮಾಡಿದಾಗ ಮಾತ್ರ ನಮಗೆ ನೆಪಗಳು, ಸುಳ್ಳುಗಳು, ಸಮರ್ಥನೆಗಳೆಲ್ಲವೂ ಬೇಕಾಗುತ್ತವೆ. ನಾವು ಸರಿ ಇದ್ದಾಗ ನಮಗೆ ಯಾವ ಸುಳ್ಳಿನ ನೆಪದ ಸಮರ್ಥನೆಗಳು ಅಗತ್ಯವೂ ಬೇಕಾಗುವುದಿಲ್ಲ. ಕೊನೆಯದಾಗಿ, ನನ್ನೆಲ್ಲ ಪ್ರೀತಿಯ ಬಂಧುಗಳಿಗೆ ಒಂದೇ ಮಾತು: ತಪ್ಪು ಅನ್ನುವುದು ಜೀವನದ ಒಂದು ಪುಟ ಮಾತ್ರ.
ಸಂಬಂಧಗಳು ಅನ್ನುವುದು ಪೂರ್ತಿ ಪುಸ್ತಕ. ದಯವಿಟ್ಟು ಆ ಒಂದು ಪುಸ್ತಕಕ್ಕೋಸ್ಕರ ಪೂರ್ತಿ ಪುಸ್ತಕವನ್ನು ಕಳೆದುಕೊಳ್ಳಬೇಡಿ. ಇನ್ನಷ್ಟು ಹೆಚ್ಚಿನ ಮೋಟಿವೇಶ್ನಲ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.